ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ದಿಲ್ಲಿಯ ಆಮ್ ಆದ್ಮಿ ಸರ್ಕಾರದ ಕೌಂಟ್ ಡೌನ್ ಶುರುವಾಗಿದೆ ಅಂತ ಕಾಣ್ತಾ ಇದೆ. ಆ ರೀತಿಯದಾದಂಥ ಬೆಳವಣಿಗೆಗಳು. ಏನು ವಿಷಯ? ಅರವಿಂದ್ ಕೇಜ್ರಿವಾಲ್ ಅವರು 2016ರಲ್ಲಿ ಪ್ರಾರಂಭಿಸಿರುವಂಥ DDDCಯನ್ನು ವಿಸರ್ಜಿಸಿದ್ದಾರೆ ಲೆಫ್ಟಿನೆಂಟ್ ಗವರ್ನರ್ VK Saxena. ಏನಿದು DDDC? Delhi Dialogue Development Commission ಅಂತ ಇದರ ಹೆಸರು. ಈ ರೀತಿಯಾದಂಥ ಯಾವುದೇ ಕಮಿಷನ್ನು ಇಲ್ಲಿವರೆಗೂ ಇರಲಿಲ್ಲ. 2016 ಏಪ್ರಿಲ್ 29ಕ್ಕೆ ಅರವಿಂದ್ ಕೇಜ್ರಿವಾಲ್ ಈ ರೀತಿಯಾದಂಥ ಒಂದು ಆಯೋಗವನ್ನು ರಚಿಸ್ತಾರೆ. ಈ ಆಯೋಗ ಹೇಗಿದೆ ಅಂದರೆ, ಕೇಂದ್ರ ಸರ್ಕಾರದ ಯೋಜನಾ ಆಯೋಗ ಅಂತ ಏನಿತ್ತು, ಏನೀಗ ನೀತಿ ಆಯೋಗ ಅಂತ ಇದೆಯೋ ಆ ರೀತಿಯದಾದಂಥ ಒಂದು ಆಯೋಗ. ಅದರಲ್ಲಿರುವಂಥ ಸದಸ್ಯರೇನಿದಲ್ಲ, ಆ ಸದಸ್ಯರ ಸ್ಥಾನಮಾನ ಏನು ಅಂದರೆ, ಸೆಂಟ್ರಲ್ ಗೌರ್ಮೆಂಟ್ನಲ್ಲಿ ಏನು ಸೆಕ್ರೆಟರಿ ಇರ್ತಾರಲ್ಲ, ಆ ಸ್ಥಾನಮಾನವನ್ನು ಇಲ್ಲಿ ಕೊಟ್ಟಲಾಗಿರುತ್ತೆ. ಈ ರೀತಿ ಒಂದು ಡೆಲ್ಲಿ ಡೈಲಾಗ್ ಡೆವಲಪ್ಮೆಂಟ್ ಕಮಿಟಿ ಅಂತ ಏನು ಮಾಡಿದ್ರು, ಇವರು ಯಾವ ರೀತಿ ಕೆಲಸ ಮಾಡಬೇಕು ಅನ್ನುವಂಥ ಯಾವುದೇ ರೀತಿಯಾದಂಥ ಒಂದು ನೋಟಿಫಿಕೇಶನ್ ಇರಲಿಲ್ಲ ಮತ್ತು ಯಾರನ್ನು ಇದಕ್ಕೆ ನೇಮಿಸಿಕೊಳ್ಳಬೇಕು ಅನ್ನುವಂಥ ಮಾನದಂಡ ಇರಲಿಲ್ಲ. ಇದ್ರ ಕುರಿತಾಗಿ ನೋಟಿಫಿಕೇಶನ್ ಹೊರಡಿಸಲಿಲ್ಲ. ಯಾವುದೇ ಶಿಷ್ಟಾಚಾರವನ್ನು ಬಳಸಲಾರದೆ ನೇರವಾಗಿ ತಮಗೆ ಇಷ್ಟ ಬಂದವರಿಗೆ ಇಲ್ಲಿ ಸದಸ್ಯತ್ವವನ್ನು ಕೊಟ್ಟಿದ್ದರು ಅರವಿಂದ್ ಕೇಜ್ರಿವಾಲ್ ಮತ್ತು ಅವರ ಆಮ್ ಆದ್ಮಿ ಸರ್ಕಾರ. 2016ರಿಂದ ದಿಲ್ಲಿಯ ತೆರಿಗೆದಾರರ ಬೊಕ್ಕಸದಲ್ಲಿದ್ದಂಥ ದುಡ್ಡೇನಿದೆ, ಆ ಖಜಾನೆಯ ದುಡ್ಡನ್ನು ಈ ರೀತಿ ಚೆಲ್ಲುವಂಥ ಕೆಲಸ ನಡೀತಾ ಇತ್ತು. ಇವ್ರಿಗೆ ಯಾವುದೇ ಕೆಲಸ ಇಲ್ಲ. ಇವ್ರಿಗೆ ಗೂಟದ ಕಾರ್ ಇರುತ್ತೆ, ಬಂಗ್ಲೆ ಇರುತ್ತೆ, ಎಲ್ಲ ಐಷಾರಾಮಿ ಜೀವನ ಇರುತ್ತೆ, ಅವ್ರಿಗೆ ಅಲೋವನ್ಸ್ಗಳಿರ್ತವೆ, ಭತ್ಯೆಗಳಿರ್ತವೆ, ಅವ್ರ ಕುಟುಂಬ ವರ್ಗದವರು ಬೇಕಾದಂಥ ಎಲ್ಲ ಸವಲತ್ತುಗಳಿರ್ತವೆ. ಆದರೆ ಯಾವುದೇ ರೀತಿಯಾದಂಥ ಕೆಲಸ ಕಾರ್ಯಗಳು ಇಲ್ಲಿವರೆಗೂ ಅವ್ರು ಮಾಡಿದಂಥ ಯಾವುದೇ ದಾಖಲಾತಿಗಳಿಲ್ಲ. ಫೈನಾನ್ಸ್ ಕಮಿಟಿಗೆ ಇದ್ರ ಕುರಿತು ಮಾಹಿತಿ ಹೋಗುತ್ತೆ. ಫೈನಾನ್ಸ್ ಕಮಿಟಿಯವರು ಈ ರೀತಿ ದುಡ್ಡು ಖರ್ಚು ಮಾಡ್ತಾ ಇದ್ದಾರೆ ಅಂತ ಮಾಹಿತಿಯನ್ನು ಕೊಡ್ತಾರೆ. ಅದಾದಮೇಲೆ ಲೆಫ್ಟಿನೆಂಟ್ ಗವರ್ನರ್ ಹೇಳ್ತಾರೆ, ಚೀಫ್ ಸೆಕ್ರೆಟರಿ ನರೇಶ್ ಕುಮಾರ್ ಅವ್ರ ಹತ್ರ ಕೇಳ್ತಾರೆ, ಏನಿದು, ಇದ್ರ ಬಗ್ಗೆ ಮಾಹಿತಿಯನ್ನು ಕೊಡಿ ಅಂತ ಕೇಳಿದಾಗ ಸಂಪೂರ್ಣವಾಗಿ ಇದೊಂದು ಮೋಡಸ್ ಆಪರಂಡಿ, ತಮಗೆ ಬೇಕಾದವ್ರಿಗೆ ಆಯಕಟ್ಟಿನ ಜಾಗದಲ್ಲಿ ಕೂಡಿಸ್ಲಿಕ್ಕೆ ಇಂಥದ್ದೊಂದು ಆಯೋಗವನ್ನು ರಚಿಸಿದ್ದಾರೆ. ಅದು ಕೇಂದ್ರ ಸರ್ಕಾರದ ರೀತಿಯಲ್ಲಿ ಗುರುತಿಸಿ. ಮೊದಲನೇದಾಗಿ ಇದು ರಾಜ್ಯವೇ ಅಲ್ಲ, ಅರೆಶಾಸಿತ ಪ್ರದೇಶ ಅದು ದಿಲ್ಲಿ. ಒಂದು ಅರ್ಧ ಕೇಂದ್ರಕ್ಕೆ ಬರುತ್ತೆ, ಅರ್ಧ ರಾಜ್ಯ ಅಂತ ಹೇಳ್ತಾರೆ. ಅಂಥದ್ದೊಂದು ರಾಜ್ಯಕ್ಕೆ ಇಂಥದ್ದೊಂದು ಬಿಳಿ ಆನೆಯನ್ನು ಸಾಕಬೇಕಾದಂಥ ಅಗತ್ಯತೆ ಇದೆಯಾ? ಈ ಕುರಿತು ಮಾಹಿತಿಯನ್ನು ಕೇಳಿದಾಗ ಗೊತ್ತಾಗತ್ತೆ ಕೋಟ್ಯಾಂತರ ರೂಪಾಯಿ ಇದಕ್ಕೋಸ್ಕರ ವ್ಯಯಿಸಲಾಗ್ತಾ ಇದೆ ಅಂತ. ತಕ್ಷಣ ಏನು ಮಾಡ್ತಾರೆ, ಲೆಫ್ಟಿನೆಂಟ್ ಗವರ್ನರ್ ಅವರು ಒಂದು ನೋಟಿಫಿಕೇಶನ್ ಜಾರಿ ಮಾಡಿ ಇದನ್ನು ವಿಸರ್ಜಿಸಲಾಗಿದೆ, DDDCಯನ್ನು ವಿಸರ್ಜಿಸಲಾಗಿದೆ. ವಿಸರ್ಜಿಸುವ ಅಧಿಕಾರ ಯಾರಿಗಿರುತ್ತೆ? ಮುಖ್ಯಮಂತ್ರಿಗಿರುತ್ತೆ. ಮುಖ್ಯಮಂತ್ರಿ ಎಲ್ಲಿದ್ದಾರೆ? ಜೈಲಿನಲ್ಲಿದ್ದಾರೆ. ಯಾವಾಗಿಂದ ಇದ್ದಾರೆ? ಮಾರ್ಚ್ 21ರಿಂದ ಇಲ್ಲಿವರೆಗೂ ಇದ್ದಾರೆ.
ಕಾನೂನು ಪ್ರಕಾರ ಏನು, ಯಾವುದೇ ಒಬ್ಬ ವ್ಯಕ್ತಿ ಸರ್ಕಾರದಲ್ಲಿ 2 ದಿನಕ್ಕಿಂತ ಅಂದರೆ 48 ಗಂಟೆಗಳಿಗಿಂತ ಹೆಚ್ಚು ಕಾಲ ಅಬ್ಸೆಂಟ್ ಆದ ಸಂದರ್ಭದಲ್ಲಿ ಆತ ಆ ಸ್ಥಾನದಲ್ಲಿ ಇಲ್ಲ ಅಂತ ಅರ್ಥ, ಆತನ ಸ್ಥಾನವೇ ಅಸಿಂಧು ಅಂತ ಅರ್ಥ. ಆದರೆ ಇಲ್ಲಿವರೆಗೂ ಆಮ್ ಆದ್ಮಿ ಸರ್ಕಾರ ಮತ್ತೊಬ್ಬ ಮುಖ್ಯಮಂತ್ರಿಯನ್ನು ನೇಮಕಾತಿ ಮಾಡುವುದಾಗಲಿ ಅಥವಾ ಇದ್ರ ಕುರಿತಾದಂಥ ಯಾವುದೇ ತೀರ್ಮಾನ ಕೈಗೊಳ್ಳುವುದಂತಾಗಲಿ ಮಾಡ್ತಾ ಇಲ್ಲ. ಯಾಕೆ ಮಾಡ್ತಾ ಇಲ್ಲ ಅಂದರೆ ಇವತ್ತಿಲ್ಲ ನಾಳೆ ಅರವಿಂದ್ ಕೇಜ್ರಿವಾಲ್ ಹೊರಗಡೆ ಬರ್ತಾರೆ ಅಂತ ಒಂದು. ಎರಡನೇದು, ಅರವಿಂದ್ ಕೇಜ್ರಿವಾಲ್ಗೆ ಮುಖ್ಯಮಂತ್ರಿ ಕುರ್ಚಿಯನ್ನು ಬಿಡುವ ಮನಸ್ಸಿಲ್ಲ ಅನ್ನೋದು ಎರಡನೇದು. ಮೂರನೇ, ಶೀಶ್ ಮಹಲ್ ಬಿಟ್ಟು ಕೊಡಬೇಕಾಗತ್ತೆ ಬೇರೆ ಯಾರನ್ನಾದ್ರೂ ಕೂರಿಸಿದ್ರೆ ಅನ್ನುವಂಥ ಸಂದಿಗ್ಧತೆ ಮೂರನೇದು. ಈ ಕಾರಣಕ್ಕೋಸ್ಕರ ಇಲ್ಲಿಯವರೆಗೂ ಅರವಿಂದ್ ಕೇಜ್ರಿವಾಲ್ ಇದ್ರ ಕುರಿತಾಗಿ ಯಾವುದೇ ತೀರ್ಮಾನ ಕೈಗೊಂಡಿಲ್ಲ. ದಿಲ್ಲಿಯಿಂದಲೇ ಅಧಿಕಾರ ನಡೆಸ್ತೀನಿ ಅಂತ ಹೇಳ್ತಾ ಇದ್ರು. ಆದರೆ ಅವರಿಗೆ 21 ದಿನಗಳ ಕಾಲ ಪ್ರಚಾರಕ್ಕೆ ಬಿಡುಗಡೆ ಮಾಡಿದ ಸಂದರ್ಭದಲ್ಲಿ ಸ್ವತಃ ಕೋರ್ಟ್ ಹೇಳಿರುತ್ತೆ, ಸುಪ್ರೀಂ ಕೋರ್ಟ್ ಏನಂತ, ನೀವು ಮುಖ್ಯಮಂತ್ರಿ ಅಲ್ಲ, ಮುಖ್ಯಮಂತ್ರಿ ಕೆಲಸವನ್ನು ನಿಭಾಯಿಸುವ ಹಾಗಿಲ್ಲ, ಕೇವಲ ಒಂದು ಪಕ್ಷದ ಕನ್ವೀನರ್ ಆಗಿ ಪ್ರಚಾರ ಮಾಡಬಹುದೇ ವಿನಃ ಸರ್ಕಾರಿ ಕೆಲಸ ಮಾಡುವ ಹಾಗಿಲ್ಲ. ಅದು ಸರ್ವಸೆಂದು ಸಾಧ್ಯ ಇಲ್ಲ ಅದು ಹಾಗೆ ಮಾಡಲಿಕ್ಕೆ. ಇರೋದೇ ಸರ್ಕಾರಿ ನಿವಾಸದಲ್ಲಿ ಅಂದಮೇಲೆ ಅಧಿಕಾರಿಗಳು ಬಂದು ಭೇಟಿ ಆಗ್ತಾರೆ, ಅವ್ರಿಗೆ ಇನ್ಸ್ಟ್ರಕ್ಷನ್ ಕೊಡ್ತಾರೆ, ಅದೆಲ್ಲ ಮಾಡ್ತಿರ್ತಾರೆ. ಆದ್ರೆ ಕೋರ್ಟ್ ಹೇಳಿದ್ದು ಆ ರೀತಿ ಹೇಳಿತ್ತು. ಹಿಂದೆ ಇಂದಿರಾ ಗಾಂಧಿಗೆ ಯಾವ ರೀತಿ ಸುಪ್ರೀಂ ಕೋರ್ಟ್ ಹೇಳಿತ್ತಲ್ಲ 1975 ಜೂನ್ 23ನೇ ತಾರೀಕು, ಆ ಮಾತು ಇಲ್ಲಿ ಅನ್ವಯ ಆಗುತ್ತೆ. ಅಲ್ಲಿ ಇಂದಿರಾ ಗಾಂಧಿಗೆ ಹೇಳಲಾಗಿತ್ತು ಏನಂತ, ನೀವು ಪ್ರಧಾನಮಂತ್ರಿ ಹೌದು, ಆದರೆ ನಿಮ್ಮ ಪವರ್ಸ್ ಇಲ್ಲ ಅಂತ ಹೇಳ್ತಾರೆ. ಅಲಹಾಬಾದ್ ಹೈಕೋರ್ಟ್ ಏನು ನಿಮ್ಮ ಸದಸ್ಯತ್ವವನ್ನು ರದ್ದುಗೊಳಿಸಲಾಗಿದೆ, ನೀವು ಪ್ರಧಾನಮಂತ್ರಿ ಅಲ್ಲ, ಸಿಂಧು ನಿಮ್ಮದು ಅಂತ ಹೇಳಿರ್ತಾರೋ ಅಲಹಾಬಾದ್ ಹೈಕೋರ್ಟ್ 1975ರಲ್ಲಿ. ಅವಾಗ ಅಪೀಲ್ ಹೋಗಿರ್ತಾರೆ ಇಂದಿರಾ ಗಾಂಧಿ, ಸರ್ಕಾರಿ ಯಂತ್ರವನ್ನು ಬಳಸಿಕೊಂಡು ದುರ್ಬಳಕೆ ಮಾಡಿಕೊಂಡು ಚುನಾವಣೆಯಲ್ಲಿ ನೀವು ಗೆದ್ದಿದ್ದೀರಿ ಅಂತ ಇವ್ರು ಕೇಸ್ ಹಾಕಿರ್ತಾರೆ ಅವ್ರ ಮೇಲೆ, ಪ್ರತಿಸ್ಪರ್ಧಿ ಅವ್ರ ಮೇಲೆ. ಮಾಡಿದಂಥ ಸಂದರ್ಭದಲ್ಲಿ ಸುಪ್ರೀಂ ಕೋರ್ಟಲ್ಲಿ ಹೇಳ್ತಾರೆ ನೀವು ಪ್ರಧಾನಮಂತ್ರಿ ಹುದ್ದೆ ಯಾವುದೇ ಕಾರ್ಯಭಾರವನ್ನು ನಿರ್ವಹಿಸುವ ಹಾಗಿಲ್ಲ ಅಂತ. ಆವಾಗ ಇಂದಿರಾ ಗಾಂಧಿ ಕುಪಿತಗೊಂಡು ಎಮರ್ಜೆನ್ಸಿ ಜಾರಿ ಮಾಡಿಬಿಡ್ತಾರೆ. ಎಂಥ ವಿಚಿತ್ರವಾದಂಥ ಸನ್ನಿವೇಶ ನೋಡಿ. ಯಾಕೆ ಇಲ್ಲಿ ರೆಫರ್ ಮಾಡಿದೆ ಅಂದರೆ ಅದೇ ರೀತಿಯಾದಂಥ ಆರ್ಡ್ರನ್ನು ಸುಪ್ರೀಂ ಕೋರ್ಟ್ ಮಾಡಿದ್ದೆ ಅವ್ರಿಗೆ, ಯಾವುದೇ ಕಾರಣಕ್ಕೂ ನೀವು ಮುಖ್ಯಮಂತ್ರಿ ಹುದ್ದೆಯನ್ನು ನಿರ್ವಹಿಸುವ ಹಾಗಿಲ್ಲ ಅಂತ. ಹಾಗೆ ಮುಖ್ಯಮಂತ್ರಿ ಹುದ್ದೆಯನ್ನು ನಿರ್ವಹಿಸುವ ಹಾಗಿಲ್ಲ ಅಂದರೆ ಯಾರು ನಿರ್ವಹಿಸ್ತಾ ಇದ್ದಾರೆ ದಿಲ್ಲಿಯನ್ನೀಗ? ಅದು ಈಗ ಕಾಡ್ತಾ ಇರುವಂಥ ಪ್ರಶ್ನೆ. ಈ ಮಧ್ಯೆ ಆಗಿರುವಂಥ ಬೆಳವಣಿಗೆ ಏನು, ಲೆಫ್ಟಿನೆಂಟ್ ಗವರ್ನರ್ ಅವರು ಈ ಹಿಂದೆಯೇ ಗೃಹ ಸಚಿವಾಲಯಕ್ಕೆ ಪತ್ರ ಬರೆದಿದ್ದಾರೆ, ನಮ್ಮಲ್ಲಿ ಮುಖ್ಯಮಂತ್ರಿ ಅನ್ನುವಂಥ ಹುದ್ದೆ ಖಾಲಿ ಇದೆ, ಯಾವುದೇ ರೀತಿ ಕಾರ್ಯಭಾರ ನಡೀತಾ ಇಲ್ಲ, ಇದ್ರ ಕುರಿತಾದಂಥ ತೀವ್ರವಾದಂಥ ಇದಕ್ಕೆ ಏನು ಕ್ರಮ ಕೈಗೊಳ್ಳಬೇಕು ಅಂತ ಹೇಳ್ತಾರೆ. ರಾಷ್ಟ್ರಪತಿಗೆ ಇದ್ರ ಕುರಿತಾಗಿ ಪತ್ರವನ್ನು ಬರೆಯಲಾಗಿದೆ, ರಾಷ್ಟ್ರಪತಿ ಕೂಡ ಇದರ ಬಗ್ಗೆ ತೀರ್ಮಾನ ಮಾಡಬೇಕಾಗಿದೆ. ಚುನಾವಣೆ ಇತ್ತು, ಫಲಿತಾಂಶ ಇತ್ತು, ಆ ಕಾರಣಕ್ಕೋಸ್ಕರ ಮುಂದೂಡಲಾಗಿತ್ತು. ಇನ್ನೇನು ಬಿಡುಗಡೆ ಆಗಿಬಿಡ್ತಾರೆ ಅಂತ ಮಾಡಿದ್ರು. ಮೊನ್ನೆ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಬಿಡುಗಡೆ ಮಾಡಲಿಕ್ಕೆ ಆಗಲೇ ಆ ಜಡ್ಜ್ಮೆಂಟು ಕೊಟ್ಟಾಗಿತ್ತು, ನ್ಯಾಯಬಿಂದು ಅನ್ನೋರು, ಜಸ್ಟಿಸ್ ನ್ಯಾಯಬಿಂದು. ಅದಾದಮೇಲೆ CBI ಮತ್ತೆ ಅರೆಸ್ಟ್ ಮಾಡಿದೆ. ಇವತ್ತು ಆ 3 ದಿವಸದ ಕಸ್ಟಡಿ ಅವಧಿ ಮುಗಿತಾ ಇದೆ ಅರವಿಂದ್ ಕೇಜ್ರಿವಾಲ್ದು. ವಿಸ್ತರಣೆ ಕೇಳ್ತಾರೋ ಅಥವಾ ಎನ್ಕ್ವೈರಿ ಮಾಡಿದ ಸಂದರ್ಭದಲ್ಲಿ, ಇಂಟ್ರಾಗೇಷನ್ ಸಂದರ್ಭದಲ್ಲಿ ಬಂದಂಥ ವಿಷಯಗಳನ್ನು ಕೋರ್ಟ್ ಮುಂದೆ ಇಡ್ತಾರೋ ಅದು ಕಾರಣ ನೋಡಬೇಕಾಗಿದೆ. ಒಂದಂತೂ ದಿಟ, ಅರವಿಂದ್ ಕೇಜ್ರಿವಾಲ್ ಸದ್ಯಕ್ಕೆ ಹೊರಗಡೆ ಬರೋದಿಲ್ಲ, ಬರೋ ಯಾವ ಸಾಧ್ಯತೆಗಳು ಕಾಣ್ತಾ ಇಲ್ಲ. ಇದ್ರ ಮಧ್ಯೆ ಇನ್ನೊಂದು ಬೆಳವಣಿಗೆ ಮೊನ್ನೆ ನಡೆದದ್ದು ನೋಡ್ಬೇಕು ನೀವು. ರಾಷ್ಟ್ರಪತಿಯವರ ಭಾಷಣಕ್ಕೆ ಎಲ್ಲರೂ ಗೌರವ ಸೂಚಿಸಬೇಕಾದದ್ದು ನ್ಯಾಯ ಅದು. ಆದರೆ ಆಮ್ ಆದ್ಮಿ ಪಕ್ಷದವರು ಹೊರಗಡೆ ಉಳಿತಾರೆ. ಯಾಕೆ ಅಂತ ಕೇಳಲಾಗಿ ನಮ್ಮ ಮುಖ್ಯಮಂತ್ರಿಯವರು ಜೈಲಿನಲ್ಲಿದ್ದಾರೆ, ಅದನ್ನು ನಾವು ವಿರೋಧಿಸಿ ಹೊರಗಡೆ ಕೂತಿದ್ದೀವಿ, ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಅಲ್ಲ ಸ್ವಾಮಿ, ರಾಷ್ಟ್ರಪತಿಗೂ ಇದಕ್ಕೂ ಏನು ಸಂಬಂಧ? ಅವ್ರನ್ನ ಜೈಲಿನಲ್ಲಿ ಇಟ್ಟದ್ದು ಕೋರ್ಟು, ಅವ್ರ ಮೇಲೆ ಕೇಸ್ ಹಾಕಿದ್ದು ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟು. ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಮಾಡಿದ್ದು ಸರಿ ಇಲ್ಲ ಅಂದ್ರೆ ಕೋರ್ಟ್ ಬಿಡುಗಡೆ ಮಾಡಬೇಕಾಗಿತ್ತು. ನಿಮ್ಮ ಕೋರ್ಟ್ ಮೇಲೂ ನಂಬಿಕೆ ಇಲ್ಲ, ಕೋರ್ಟಿನ ವಿರುದ್ಧವಾಗಿಯೂ ನೀವು ಹೋರಾಟ ಮಾಡ್ತಾ ಇದ್ದೀರಿ ಅಂತ ಇದರ ಅರ್ಥ. ಇದನ್ನು ಯಾರು ಕೇಳೋರೇ ಇಲ್ಲ. ಈ ಮಧ್ಯೆ ಇನ್ನೊಂದು ಬೆಳವಣಿಗೆ ಆಗತ್ತೆ. ಇವರು ರಿಸೋರ್ಸ್ ಪರ್ಸನ್ ಅಂತ ಏನು ಅಪಾಯಿಂಟ್ ಮಾಡಿದರು 423 ಜನರನ್ನು, ಯಾವುದೇ ಮಾನದಂಡ ಇಲ್ಲದೆ, ಯಾವುದೇ ನೋಟಿಫಿಕೇಶನ್ ಇಲ್ಲದೆ, ಯಾವುದೇ ಪ್ರಚಾರ ಮಾಡಲಾರ್ದೆ ಕಂಡ ಕಂಡವರಿಗೆ ಕಂಡ ಕಂಡಷ್ಟು ಸಂಬಳಗಳನ್ನು ಕೊಡ್ತಾ ಇದ್ರಲ್ಲ, ಅದು ಕೂಡ ಈಗ ಸಂಪೂರ್ಣ ಬರ್ಖಾಸ್ತುಗೊಳಿಸಲಾಗಿದೆ. ಅವರೆಲ್ಲ ಹುದ್ದೆಗಳನ್ನು ಕಿತ್ತೊಗೆಯಲಾಗಿದೆ. ಈ ಹಿಂದೆ ಹೇಳಿದ್ದೆ, ಮಹಿಳಾ ಆಯೋಗದ್ದು ಅದೇ ರೀತಿ ತೆಗೆದುಹಾಕಲಾಗಿದೆ. ಕೊನೆಯದಾಗಿ ಈಗ ಮುಖ್ಯಮಂತ್ರಿ ಹುದ್ದೆಗೆ ಯಾರು ನೇಮಕಾತಿ ಮಾಡ್ತೀರಂತ ಆಮ್ ಆದ್ಮಿ ಪಕ್ಷಕ್ಕೆ ಪತ್ರ ಬರೀಬೇಕು. ಪತ್ರವನ್ನು ಬರೀಬೇಕಾಗಿದ್ದು ಯಾರಿಗೆ ಬರೀಬೇಕು? ಅಗೇನ್ ಅರವಿಂದ್ ಕೇಜ್ರಿವಾಲ್ಗೆ ಬರೀಬೇಕು. ಅರವಿಂದ್ ಕೇಜ್ರಿವಾಲ್ ತಿಹಾರ್ ಜೈಲ್ ನಂಬರ್ 2ನಲ್ಲಿದ್ದಾರೆ. ತೀರ್ಮಾನ ಆಗಬೇಕು. ಈ ವಾರದಲ್ಲಿ ಇದಕ್ಕೊಂದು ತಾರ್ಕಿಕವಾದಂಥ ಅಂತ್ಯ ಅಥವಾ ಒಂದು ಬಹಳ ದೊಡ್ಡ ಬೆಳವಣಿಗೆ ಆಗುವ ಸಾಧ್ಯತೆ ಇದೆ ಅಂತ ನಮ್ಮ ದಿಲ್ಲಿಯ ವಿಷಯಗಳು ತಿಳಿಸ್ತಾ ಇದ್ದಾವೆ. ಏನಾಗತ್ತೆ ಕಾದ್ ನೋಡೋಣ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.